Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ್ರಿ. ನೋಡ್ರಿಪ್ಪ, ನಮ್ದಂತೂ ಡೈಲಿ ರುಟೀನ್ ಸ್ಟಾರ್ಟ್ ಆಯ್ತು ರೀ. ಅಳ್ವಿ ನೆನೆ ಹಾಕಿದ್ದಿಲ್ಲ, ಮತ್ತು ನಮ್ಮ ಅವ್ವ ಬೇದು ಹಾಕಿ ಬಂದ್ರಿ, ಏನು ನೆನಪಿರುತ್ತೆ ನನಗೆ ಅಂತ ಹೇಳಂತ. ಆಮೇಲೆ ಕಡೆ ಹಾರಿಪ್ಪ ಕೆಲಸ ಮುಗಿಸ್ಕೊಂಡು ಬನ್ನಿ ಪಟ ಪಟ.
ಹ್ಮ್.
ನಾವು ಸ್ವಲ್ಪ ಇದಕ್ಕೆ ಹುಬ್ಳಿಗೆ ಹೋಗ್ಬರ್ತೀವಿ.
ಹಾವ.
ಹಾಂ, ನಮ್ಮ ಅವ್ರ ಪುಪ್ಪು ಕರ್ಕೊಂಡ್ರಿ, ನಮ್ಮ ಆಶಾ ಅಪ್ಪರು ಕರ್ಕೊಂಡು ಅಮ್ಮ ಕರ್ಕೊಂಡು ಹುಬ್ಳಿಗೆ ಹೋಗಿ ಬರ್ತೈತಿ ಇವತ್ತು.
ಹ್ಮ್.
ಅಂದರೆ ಇವತ್ತು ಸಾರಿ ಶಾಪಿಂಗ್ ರೀ. ಇವತ್ತು ನಮ್ಮ ನಿವೇದಿತಾ ಮೇಡಮ್ ಅವರು ದುಡ್ಡು ಹಾಕ್ಯಾರಲ್ರಿ, ಅರ್ಶಿಯಾಗ ಏನು ಬೇಕು ನೋಡಿ ತೊಗೋರಿ ಅಂತ ಹೇಳ್ಯಾರ ಅವರು. ಹಾಗಾಗಿ ಅವ್ರದ್ದು ಆಯಿತು. ಆಮೇಲೆ ನಮ್ಮ ಅಪ್ಪ ಕೊಡಿಸ್ಬೇಕ್ರಿ, ಅದಾಯಿತು. ಎಲ್ಲ ಕಡೆ ಇವತ್ತು ಶಾಪಿಂಗ್ ಮುಗಿಸ್ಕೊಂಡು ಬಂದ್ಬಿಡ್ತೀವಿ ರೀ. ಏನು
ಹ್ಮ್.
ಬೆಕ್ಕಿನ ಬಿಡಂಗಿಲ್ಲ ನಾನು ಬೆಳಿಗ್ಗೆ ಎದ್ದ ತಕ್ಷಣ
ನಾನು ಹಿಂದಿನ ವಾರ ಆಗ್ತದ.
ಅದು ಹಿಡ್ಕೊಂಡು ಹಂಗೆ ಗಾಸ್ ಬಿಸಿ ಗಾಸ್ ಬಿಸಿ ಮಾಡ್ತಾರಲ್ಲ ಖುಷಿ ಮಾಡ್ತಾರಲ್ರಿ, ಹಂಗೆ ರೀ ಖುಷಿ ಮಾಡ್ದಂಗೆ
ನೋಡಿ ಹೆಂಗ್ ಮಕ್ಕೊಳ್ತೈತಿ.
ವಾಪಸ್ ಬಂದ್ಬಿಡ್ತು ನೋಡ್ರಿ ಬೆಕ್ಕದು. ಇದು ನಮ್ಮ ಸಣ್ಣ ಬೆಕ್ಕು ತೊಗೊಂಬಂತ್ರ ಅದೆಲ್ಲೇ ಹೋಗೇ ಬಿಟ್ಟೈತ್ರಿ ಇದು ಬರೋದ್ರೊಳಗೆ ಅಂದ್ರೆ ಪಾಪ. ಒಬ್ರು ಕಮೆಂಟ್ ಹಾಕಿರಿಪ್ಪ, ಆಸಿಫ ನಿಮ್ಮ ಮಗನ ಅಂತೆ ಅಂದ. ಹೌದ್ರಿಪ್ಪ, ನಮ್ಮ ಮಗನ ರೀ ಆಸಿಫ್ ರೀ. ಇಬ್ರು ಹೆಣ್ಮಕ್ಳು ಆರಿಫ, ಅರ್ಷಿಯ ರೀ, ಆಸಿಫ್ ರೀ, ಮೂರು ಜನ ರೀ ನನಗೆ ರೀ. ಏನು ಉಳ್ಳಾಗಡ್ಡಿ ಹಚ್ಚಕತ್ತೆ ತತ್ತಿ ಖರೀದಿ ಮಾಡಕ್ಕೆ? ನಾನು ಬಾಂಡೆ ಇದ್ದೆ, ಅಷ್ಟು ಬಾಂಡೆ ತೊಳ್ಕೊಂಬಂದೆ. ನಾನು ಇದು ಮಾಡಕ್ಕಿಟ್ಟಾನ ಇಲ್ಲಿ ಅಳವಿ ಮಾಡಕ್ಕಿಟ್ಟಾನ ಬಂದ್ ಮಾಡ್ಬೇಕಂಬಿ ಇದನ್ನ. ಹಾಂ, ಈಗ ನೋಡ್ರಿ ಹುಬ್ಳಿಗೆ ಹೋಗಾಕತ್ತೀವಿ. ಜಲ್ದಿ ಅಂತ ಹೇಳಿದ್ರೆ ನಾಳೆ 11:30 ಆತೇನ್ರಿಪ್ಪ ಟೈಮ್. ನಮ್ಮ ಅಪ್ಪಾರು ಬರ ಆತಾರಂತ ಹೇಳಿದ್ರೆ ಅವ್ರು ಆ ಕಡೆಯಿಂದ ಒಂದು ರಿಕ್ಷಾ ಮಾಡ್ಕೊಂಬಿಟ್ರೆ, ಮತ್ತು ನಮಗೂ ಒಂದು ರಿಕ್ಷಾ ಬೇಕಾ, ನಾವು ಹೋಗ್ತೀವಿ ಆರಾಮ್. ಒಬ್ರ ಮ್ಯಾಗ ಒಬ್ರು ಕುಂತ ಹೋದ್ರೆ ಇದಾಕತ್ರಿಪ್ಪ. ಕಾಲ ನೋವು ಮೊದ್ಲ ಕಾಲು ನೋವು ಅದಾವ್ರಿ. ಹಾಗಾಗಿ ಅಮ್ಮ ಏನಂದ್ರೆ ಬೇಡ ಬೈ, ಅವ್ರು ಆ ಕಡೆಯಿಂದ ಬರ್ತಾರೆ, ನಾವು ಈ ಕಡೆಯಿಂದ ಹೋಗಂಬ ಅಂತೇಳಿ ಅಂದ ಕರ್ಕೊಂಡು ಹೋಗಾಕತ್ತಾರೆ. ಈಗ ನೋಡ್ರಿ ರಿಕ್ಷಾ ಸಿಕ್ತ್ರಿ, ನಾವು ಹೋಗಾಕತ್ತೀವಿ. ಇದು KMC ಇದು. ಇಲ್ಲಿ ಗಂಗಾವತಿ ಸಿಲ್ಕ್ ಪ್ಯಾಲೇಸ್ ಬಂದಿರಿ ನಾವು.
ಬರ್ರಿ.
ನಮ್ಮ ಸೈನ್ ಎಲ್ಲ ಬಂದೈತ್ರಿ ಈಗ. ನಾವು ಬಂದ್ವಿ ಅಷ್ಟೊತ್ತಿಗೆ ಅಂದ್ರೆ. ಹ್ಞೂ, ಈಗ ಉತ್ರಿಲ್ಲ ಉತ್ರಿಲ್ಲ ಈಗ ಗದ್ದಲ ಇಲ್ರಿಪ್ಪ. ಸೇಲ್ ಇದ್ದಾಗ ಫುಲ್ಲು ಗದ್ದಲ, ಮತ್ತೆ ಸೇಲ್ ಕಡಿಮೆ ಐತಲ್ರಿ ಈಗ. ಸೇಲ್ ಇಲ್ಲಲ್ಲ, ಹಂಗಾಗಿ ಗದ್ದಲಿಲ್ಲ. ಇಲ್ಲಿ ನೋಡ್ರಿ ಸೀರೆ ನೋಡಾಕತ್ತೀವ್ರಿ ನಾವು.
ಬ್ಯಾಡ್ ಬಿಡ್ರಿಪ್ಪ, ನಾವ್ ಬ್ಯಾಡ್ರಿ ಅದಾವ.
ಬೇಡ ತೆಗಿನ ಅದಕ್ಕೇನಪ್ಪ.
ಏನ್ ರೇಟ್ ರೀ ಇವು?
ಯಾವುದು ಪಸಂದ್ ಮಾಡ್ತಾರ ನೋಡೋಣ ನಮ್ಮ ಅಪ್ಪ ರೀ. ನೀವೆಂತಾರ ತಗೊಂತೀರಿ ನೋಡಪ್ಪ, ನೀವು ತೆಗಸ್ರಿ ಮೊದಲ. ನಿಮ್ಗೆ ಎಂತಾರ ತಗೊಂತೀರ ಮಡಿ ಗಿಡಿ
ಬ್ಯಾಡ್ರಿಪ್ಪ,
ತಗೊಂಬಿಡ್ರಿ. ಚೆನ್ನಾಗಿ ನೋಡ್ರಿ ಅದು ಮಡಿರಿ
1270 ರೂಪಾಯಿ.
ಮತ್ ಬ್ಯಾರೆ ತೆಗಿ.
ನೋಡಾಕತ್ತಾರ. ಇದನ್ನ ಮಡಿ ಅಂತ ನೋಡ್ರಿ, ಮಡಿ ಏನ್ರಿ ಇವು? ಯಾವ ಸೀರೆ ಅಂತಾರ ಇವಕ್ಕ?
ಇದು ಕಾಶ್ಮೀರಿ ಬನಾರಸ್ ಸಿಲ್ಕ್ ಅಂತಾರೆ.
ಓಹೋ, ಕಾಶ್ಮೀರಿ ಬನಾರಸ್ ಸಿಲ್ಕ್ ಅಂತ ನೋಡಪ್ಪ.
ಬನಾರಸ್ ಒಳಗೆ ಕಾಶ್ಮೀರಿ
ಹ್ಮ್.
ಇದು ನೋಡ್ರಿ, ಸೇಮ್ ರೇಟ್ 1275.
ವಯಸ್ಸಲ್ಲ ಕಲರ್ ಕಲರ್.
ಕಲರ್ ಇದು.
ಹ್ಮ್. ಎರಡ್ ತರ ಆಕತಿ.
ಅದು ನವಿಲ್ ಕಲರ್ ರೀ.
ಹ್ಮ್.
ಇದು ಜರಿ ಇರಂಗಿಲ್ಲ ರೀ, ಇದು ಮೆತ್ತಗೈತಿ, ಇದು ಮೆತ್ತಗೈತಿ. ನಿಮ್ಗೆ ಯಾವ ಇಷ್ಟ ಆಗ್ತದೆ?
ಹಾಂ, ಸೀರೆ ನೋಡ್ರಿ, ಅಣ್ಣಾರು ಎಷ್ಟು ಚಂದ ತೋರ್ಸಾಕತ್ತಾರ ನೋಡ್ರಿ ಸೀರೆ ನಮಗೆ ರೀ. ಪಾಪ ನಮ್ಮ ಕೆಲಸನ ಅದ ಅಂತಾರ್ರಿ ಅವರು.
ಹೌದ್ರಿ ಮತ್ತೆ ಕೆಲಸ ಮಾಡಿ.
ಹೌದು. ಹೌದ್ರಿ.
ನಿಮ್ಗೆ ಒನ್ ಟೈಮ್ ಬಂದು ಮತ್ತೊಮ್ಮೆ ಬರೋದಿಲ್ಲ.
ಹಾಂ ರೀ. ಏ ವರ್ಕ್ನಾಗ ನೋಡೋಣ ನೋಡ್ರಿ ಅಪ್ಪ, ವರ್ಕ್ನಾಗ ಒಂದೇ ಥರ ಬ್ಯಾಡ ನೋಡ್ರಿ ಅಷ್ಟ್ರು. ಹಾಂ, ಇಲ್ಲಿ ನೋಡ್ರಿಪ್ಪ, ಇವಾಗ ನಾವು ಒಂದು ಸೀರೆ ಸೆಲೆಕ್ಟ್ ಮಾಡಿದ್ರಿ ಈಗ. ಮತ್ತೆ ವರ್ಕ್ನೊಳಗೆ ನೋಡಕ್ಕೆ ಹೊಂಟಿವ್ರಿ ಈಗ. ಈಗ ಒಂದೊಂದೊಂದ ಗದ್ದಲ ಆಕತ್ರಿ. ಇವ್ರು ನಮ್ಮ ಸಬ್ಸ್ಕ್ರೈಬರ್ ಅಂತ್ರಿ. ನಮಸ್ಕಾರ ರೀ.
पानीगट्टी उनका पंचायत.
ಇಲ್ಲಿ ಒಂದು ಸಾರಿ ಮಾತ್ರ ತೊಗೊಂಡಿರಿ ನಾವು. ನಮ್ಮ ನಿವೇದಿತಾ ಮೇಡಮ್ ಅವ್ರು ದುಡ್ಡು ಕೊಟ್ಟಿದ್ರಲ್ರಿ, ಅದ್ರಾಗ ಇಲ್ಲಿ ಸೀರೆ ತೊಗೊಂಡಿರಿ. ಮತ್ತೀಗ ವರ್ಕ್ನೊಳಗೆ ತೊಗೊಂತಾರಂತ್ರಿ ಈಗ, ಹಾಗಾಗಿ ಬೇರೆ ಅಂಗಡಿಗೆ ಹೋಗಾಕತ್ತೀರಿ. ತಡಿ ಸಣ್ಣ ನಾ ಕುಂದ್ರಂತ, ನನ್ನ ಮ್ಯಾಗ ಕುಂದ್ರಂತ ನೀನು. ನೋಡೋಣ ಅಂತ ನೋಡ್ರಿ, ವಾಪಸ್ ಬಂದಪ್ಪ. ಈಗ ಮತ್ತೆ ಇಲ್ಲೊಂದು ಬೇರೆದ ಅಂಗಡಿಗೆ ಹೊಂಟಿವ್ರಿ. ಈ ಅಂಗಡಿ ಬಂದಿರಿ ಇಲ್ಲಿ. ಇಲ್ಲೇನು ಚೆನ್ನಾಗಿರ್ತಾರೆ ಸೀರೆಗಳು. ಇಲ್ಲಿ ಬಂದಿರಿ ಒಳಗೆ.
यहाँ चले माँ सब जन यहाँ रुके मामा तू.
अच्छे वर्क साड्या मग.
ಅಲ್ಲಿನೂ ಪಸಂದ್ ಬರಲಿಲ್ಲ ನಮ್ಮ ಅಪ್ಪಾಗ ಸೀರೆ. ಈಗ ಅಲ್ಲಿ ಹೋಗಿ ತೆಗ್ಗಿನ ಅಂಗಡಿ ಅಂತಾರೆ ಇದಕ್ಕೆ, ಇಲ್ಲಿ ಹೋಗೋದ್ರಿ ಈಗ ಇದು. ಇಲ್ಲಿ ಹೋಗಿ ನೋಡೋದು ನೋಡ್ರಿ. ಮತ್ತೀಗ ಇಲ್ಲೇ ಇದ್ರಿಗೆ ಹಾಕ್ಯಾರ ನೋಡಪ್ಪ, ಯಾವ್ದಾರ ಒಂದು ಪಸಂದ್ ಮಾಡ್ಕೊಂಬಿಡ್ರಿ. ಎದ್ರಿಗೇನದ ನೋಡ್ರಿ. ಈಗ ಮತ್ತೆ ಇಲ್ಲಿ ಬೇರೆ ಕಡೆ ಬಂದು ನೋಡಕತ್ತೀರಿ.
नया पैटर्न ये काट तुम्ही उरे बना
ಸೀರೆ ಚಲೋ ಇದಾವ ಸಣ್ಣ ಇವು. ಇವು ಒಂಥರ ಬೇರೆ ಬಂದು ನೋಡಪ್ಪ ಈ ಸೀರೆ ಅಲ್ರಿ.
ಹೌದು ನೋಡ್ರಿ.
ಹ್ಞೂ.
इसे वो नट क्या धरी क्या है, देखा ऐसा कपड़ा नहीं आया.
ಹಾಂ ಹಾಂ, ಬಂದಿಲ್ಲ.
बंडल में पूरा फिनिश है वो.
ಹಾಂ, ಚಲೋ ಐತೆ ತಗೋ ಅಪ್ಪ ಅದ. ಒಂಥರ ಹೊಸದಾಗಿ ಬಂದದ ಈಗ. ಇಲ್ಲಿ ಚಾಟ್ ಸೆಂಟರ್ ಕಡೆ ಬಂದಿರಪ್ಪ ನಾವು, ಏನಾದರೂ ನಾಷ್ಟ ಮಾಡಬೇಕು ಅಂತ ಹೇಳಂದು. ಯಾಕೋ ಬಂದದವೇನು ಅಂಗಡಿಗಳು? ಬುಧವಾರ ಬಂದಿರ್ತಾವಲ್ಲ. ಹ್ಞೂ ಹ್ಞೂ ಅಲ್ಲಿ ಹೋಗ ನೋಡ್ರಿ ಅಲ್ಲಿ. ಹಾಂ, ಇಲ್ಲಿ ನಾಷ್ಟ ಮಾಡಕ್ಕೆ ಬಂದು ಕೂತ್ಕೊಂಡಿವ್ರಿಪ್ಪ. ಎಲ್ಲರೂ ಪರಿಚಯ ರೀ. ವಿಡಿಯೋ ನೋಡಿ ನೋಡಿ ನಾ ಅಂತಾರೆ, ವಿಡಿಯೋ ಮಾಡೋದಿಲ್ಲ ನೀವು ಅಂತಾರೆ. ಸಣ್ಣ ಬಾಯ್ ತೆಗೀರಿ, ಬಾಯ್ ಸಣ್ಣ ತೆಗೀರಿ. ಈ ಸುಲ್ತಾನ್ ಗೋಬಿ ಮಂಚೂರಿ ತೊಗೊಂಡಾನ್ರಿ. ಇಲ್ಲಿ ದೋಸೆ ನಮ್ಗೆ ರೀ. ನಾನು ಸಣ್ಣ ದೋಸೆ ತೊಗೊಂಡಿ, ನಮ್ಮ ಸುಲ್ತಾನ ಗೋಬಿ ಮಂಚೂರಿ ತೊಗೊಂಡಾನ್ರಿ. ಹಾಂ ರೀ, ಇಲ್ಲಿ ಲಸ್ಸಿ ತೊಗೊಳಕತ್ತೀರಿ ನಾವು. ಮಾಡತ್ತಾರ ನೋಡ್ರಿ ಇಬ್ರು ಬೇಯರ್. ಬೆಂಗ್ಳೂರಿಗೆ ಅದೆಲ್ಲ ಹೋಗಿದ್ವಲ್ರಿ.
ಎಲ್ಲ ನೋಡ್ಯಾರ ನಾ.
ಹಾಂ ರೀ.
ಒಂದು ವಿಡಿಯೋ ಮಿಸ್ ಮಾಡಿಲ್ರಿ.
ಓ ರೀ.
ಒಂದು ವಿಡಿಯೋ ಮಿಸ್ ಮಾಡಿ.
ಅಯ್ಯೋ, thank you ರೀ, thank you. ಮತ್ತು ನಿಮ್ದೆಲ್ಲರ ಸಪೋರ್ಟ್ ಐತಂತ ಮತ್ತು ನಾವು ರೀ. ಹಾಂ ಹಾಂ.
ನಮ್ಮಮ್ಮ ಚಹಾ ತೊಗೊಂಡ್ರಿ, ನಾವು ಲಸ್ಸಿ ತೊಗೊಳಕತ್ತೀವಿ ರೀ.
ಕಸ್ತೂರಿ ಏ ಇದು ಟೂಟಿ ಫ್ರೂಟಿ.
ಟೂಟಿ ಫ್ರೂಟಿ. ನಾ ತೊಗೊಂಡು ತಿನ್ಬಿಡ್ರಿ. ತಗೋ ಸುಲ್ತಾನಿ ಅಂತ ತೊಗೊಂಬ ಅಮ್ಮರಿಗೊಂದು. ಏ ತಗೋರಿ ಅಮ್ಮ, ತಣ್ಣಗೈತ್ರಿ ಅದು.
हाँ, जरा ठंडा कार है ना।
ಇವಾಗ ಆಟೋ ನೋಡ್ಬೇಕ್ರಿ ಈಗ ಮನೆಗೆ ಹೋಗಕ್ಕೆ. ನಮ್ಮ ಅಪ್ಪಾರ ಏನೋ ತೊಗೊಂತಾರಂತ್ರಿಪ್ಪ,
लेकर जाएंगे।
ಉಕ್ಸದೇನೋ ತೊಗೊಂತಾರಂತ್ರಿ ಅವರು. ನಾವಿಲ್ಲೇ ಕುಂದಿರ್ತೀರಿಪ್ಪ, ಅಮ್ಮನ ಕೊಡ್ರಿ, ಹೋಗಿ ತೊಗೊಂಬರಲ್ರಕ್ಕ ಅವ್ರು. ನೀವು ಹೋಗಿ ಬರ್ತೀರಿ, ಎಲ್ಲ ಐತ್ರಿ ಅದು?
ಇಲ್ಲ.
ಹುಡ್ಕ್ಯಂತ ಹೋಗ್ಬೇಕನ ಈಗ ಇನ್ನೂ ಅದನ್ನ? ಇಲ್ಲಿ ಹುಬ್ಳಿ ಒಳಗೆ ಅಪ್ಪ ಎಲ್ಲ ಥರದ್ದು ಬಟ್ಟೆ ನೋಡ್ರಿ, ಹೌದಿಲ್ರಿ?
ಹೌದ್ರಿ.
ನೀವು ದೊಡ್ಡ ಅಂಗಡಿಗೆ ಅದಾವ್ರಿ, ತಗೊಳ್ಳೋ ಅಂಥವು ಅದಾವು ನೋಡ್ರಿ.
ಸಾವ್ಕಾರ ತಗೊಳಂತಾವ ಅದಾವ್ರಿ, ಬಡ್ರು ತಗೊಳಂತಾವ ಅದಾವ. ಹಾ.
ಇಲ್ಲೆಲ್ಲ ರೋಡಿಗೆ ನೋಡ್ರಿ, ಇವೆಲ್ಲ ಹೆಂಗೆ ಬೇಕು ಹಂಗೆ ನಿಮ್ಮ 100 ರೂಪಾಯಿಗೆ 3, 2, 100 ರೂಪಾಯಿಗೆ ಒಂದ್ರು ಇಲ್ಲಿನೂ. ಮತ್ತು ಅದನ್ನ ಹೋಗಿ ನೀವು ಅಂಗಡಿ ಒಳಗೆ ಹೋಗ್ರಿ, 2000 2500 ರೀ.
ಹೌದು.
ಹಾಂ ನೋಡ್ರಿ, ಇವೆಲ್ಲ ಹೆಂಗದ ನೋಡ್ರಿ. ಕರ್ಕೊಂಡು ಹೋಗಕತ್ತಾರ್ತಾಡ್ರಿಪ್ಪ, ನನಗೆ ಹೋಗೇ ಬರ್ತೀನಿ ನಾನು. 50 ರೂಪಾಯಿ ಅಂತ ನೋಡ್ರಿ. ಇಲ್ಲಿ ನೋಡ್ರಿಪ್ಪ, ಬಟ್ರ್ ಮಾರ್ಕೆಟಿಗೆ ಬಂದಿ ನೋಡ್ರಿ ನಾವು. ಇಲ್ಲಿ ಬಂದು ಕುಡಿಬೇಕಾಯ್ತು ನೋಡ್ರಿ ನಮ್ಮ ಅಪ್ಪ.
ಹೌದು.
ಹಾಂ, ಮಸ್ತ್ ಇರ್ತೈತೆ ರೀ.
ಹೌದ್ರಾ?
ಮಲೈದೊಳಗೆ ಇರ್ತೈತೆ ಅದು. ನಾವು ಅಲ್ಲಿ ಲಸ್ಸಿ ಕುಡ್ದು ಅರ್ಧ ಕುಡಿದ್ರಾಗ ಅಂದ್ರೆ ರಗಡ ಹಾಕದಿತ್ತು ಜೀವ.
ಹ್ಞೂ.
ಇದು ಬಟರ್ ಮಾರ್ಕೆಟ್ ಅಂದ್ರೆ ಎಲ್ಲ ಹೋಲ್ಸೇಲ್ ಅನ್ರಿ ಇದು.
ಹೋಲ್ಸೇಲರ್ ಇವೆಲ್ಲ.
ನಾವೆಲ್ಲ ಚಾಪಿ ಅದೆಲ್ಲ ತೊಗೊಂಡೋಗಿದ್ ಬ್ಯಾಡ್ರಿ ಇಲ್ಲಿ.
ಹ್ಞೂ. ಎಲ್ಲ ಹೋಲ್ಸೇಲ್ ರೀ ಇಲ್ಲಿ.
ಇಲ್ಲಿ ಡಬ್ಬಿ ಆರಿಪ ತೊಗೊಂಡಲ್ರಿ, ಡಬ್ಬಿ ಅದ ನೋಡ್ರಿ, ಹೆಂಗೆ ಒಂದು ಕೊಡ್ತಾರೆ ಇನ್ನೊಂದು ತೊಗೋಬೇಕಂದ್ರೆ. ಇಲ್ಲಿ ಹೆಂಗೆ ಅದ ಏನ.
ಹೌದ್ರಾ? ಬಂದ್
ಇವತ್ತು ಬುಧವಾರ ಎಲ್ಲ ಬಂದಿರ್ತಾವು ನೋಡಿ. ಹೋಗೋ ಮತ್ತೆ ನಾವ್ ಯಾಕತ್ತಾನ ನೋಡ ನೋಡ್ ಕರಿ. ಹಾಂ ಬಾ. ಇಲ್ಲಿ ನೋಡ್ರಿಪ್ಪ, ಇಲ್ಲಿ ನೋಡ್ರಿಪ್ಪ ಲೇಸ್.
ಬಂದನ್. ಹಾಂ.
ಅಲ್ಲಿ ಹುಕ್ ಅದೆಲ್ಲ ತಗೊಂಡು ಇದು ಮತ್ತು ಒಡ್ನಿ ನೋಡ್ತಾರಂತ್ರಿ, ಬುರ್ಕದ ಮ್ಯಾಗ ಹಾಕೊಳ್ಳೋ ಅಂಥವು. ನೋಡಂತಡ್ರಿ, ನೋಡ ನಾವು ಚಲೋ ಇದ್ದಾವ, ನಾವು ಒಂದು ತೊಗೊಳನ್ರಿ. ಅದಾವನ ಇಲ್ಲಿ ಸೈರಾಪ ಒಂದು ಒಡ್ನಿ ಚೆನ್ನಾಗೈತಲ್ಲ ಅಪ್ಪ, ಅಂತ ಒಡ್ನಿನ ಇಲ್ಲಿ ಹೋಗ್ರಿ ಇಲ್ಲಿ.
ಹಾಂ.
ಹಾಂ, ಇಲ್ಲಿ ತೊಗೊಳಕತ್ತಾವ್ರಿ ನಾವು ಒಡ್ನಿ.
ನೋಡತ್ತಲ್ಲ.
ಎಷ್ಟು ತಗೊಂತಿ ಸನ ನೀನು? ಹಾಂ, 3 4? ಹಾಂ, ಇದು ಚಾ ಆಯ್ತು ನೋಡಪ್ಪ.
ಹೌದಿಲ್ರಿ?
ಹ್ಞೂ, ಇದು ಚಾ ಆಯ್ತು ನೋಡಿ.
चलो ये भी अच्छा है लगे.
ಇದು ಚಾ ಆಯ್ತು ಸನ ಇದು. ಇಲ್ಲಿ ನೋಡ್ರಿ, ಇವಾಗೆಲ್ಲ ತೊಗೊಂಡು ಹೋಗಾಕತ್ತೀವಿ ರೀ. ನಾನು ನಮ್ಮ ಸುಲ್ತಾನ್ ಮಾತ್ರ ರೀ ಆಟೋದೊಳಗೆ ರೀ. ನಮ್ಮಮ್ಮ, ನಮ್ಮ ಅಪ್ಪ, ಸಹನ ಅವ್ರೊಂದು ಆಟೋದೊಳಗೆ ಹೋದ್ರಿ. ಅಮ್ಮ ಅಂದ್ರೆ ತೋರ್ಸ್ಕೊಂಬರಕ್ಕೆ ಹೋಗ್ತಾರಂತ್ರಿ.
हेलो बोलो।
ಹಾಗಾಗಿ ಅಲ್ಲಿ ತಾಜ್ನರ್ಕ ಹೋದ್ರಿ ಅವರು. ನಾನು ಸುಲ್ತಾನ ಇಲ್ಲೇ ಇಳಿತೀವಿ ನಮ್ಮ ಕಡೆ.
उल्टा जा रहा बड़ा।
ಎಲ್ಲಿ ಸಿಗ್ನಲ್ ಬಿದ್ದೈತ್ರಿ ಈಗ, ಹಾಗಾಗಿ ಆಟೋ ನಿಂತೈತಿ.
ಇದು ತೊಗೊಂಬಂದೇನು ಮಮ್ಮಿ ಸೀರೆ?
ಹಾಂ ಮೇಡಮ್, तुम्हारा ಪೈಸೆ ಡಾಲೆ ನೀವೈತ ಮೇಡಮ್ ಅವರ ಅರ್ಶಿ ತಗೊಂಬಂದಿದ್ರಲ್ಲ, ಅದಿದು ತಗೊಂಬಂದಿ ನೋಡು.
ಹ್ಞೂ,
ಹೆಂಗೈತೆ ಹಸಿರು ದಡಿದು?
ಚಂದ ಐತಿ ಸೀರೆ, ಚಂದ ಐತಿ.
ಅದಿಲ್ಲ. ಹ್ಞೂ, ನಮ್ಮ ಮಾರಿಪ್ಪ ಕಲರ್ ಐತಮ್ಮ ಇದು ಅನ್ನಕತ್ತ. ಹಸಿರು ದಡಿದಿದ್ದಿಲ್ಲಲ್ಲ, ಹಂಗಾಗಿ ಹಸಿರು ದಡಿದಂದ್ರೆ ಇದ.
ಹ್ಞೂ, ಚಂದ ಐತೆ ಜರಂಗಿ ಮಠ ಇದೆ.
ಹಾಂ, ಇದ ಚಂದ ಇತ್ತವ, ಹಂಗಾಗಿ ಇದನ್ನ ತಗೊಂಬಂದ್ವಿ.
ಹ್ಞೂ, ಚಂದ ಐತೆ,
ಹ್ಞೂ,
ಚಂದ ಐತಿ ಬಿಡು.
ಚಂದ ಐತೆ.
ಚೆನ್ನಾಗೈತಲ್ಲ ನೋಡು.
ಹ್ಞೂ,
ಸೀರೆ ಉಡ್ರಿ
ಅಪ್ಪ ಬಿಲ್ಲಿಕ್ ಮಾರ್ಕೆ
ಹ್ಞೂ, ಇದು ಸೆರಗ್ ಇರುತ್ತೆ, ಇದು ಜಂಪರ್ ಇರುತ್ತೆ ಇದ್ರಲ್ಲಿ.
ಇವನ್ನ. ಹ್ಞೂ,
ಇದು ಸೀರೆನೇನು ಮಮ್ಮಿ?
ಹಾಂ, ಇದು ಸೀರೆನೆ.
ಇದು ತೊಗೊಂಬಂದಿದ್ದು.
ಹಾಂ, ಇದು ಪಪ್ಪು ಕೊಡ್ಸಿದ್ದಮ್ಮ ಇದು.
ಹ್ಞೂ,
ಸೆರಗು ಇದಲ್ಲೇ.
ಹಾಂ, ಇದ ಮ್ಯಾಗಿದ್ದ ಸೆರಗ ಇದು.
ಇಲ್ಲಿ ಐತಲ್ಲ, ಇದು ಸೆರಗು ಇದು.
ಹ್ಞೂ ಹ್ಞೂ, ಅದ ಸೆರಗ.
ಹ್ಞೂ ಹ್ಞೂ, ಬ್ಲೌಸು.
ಅದು ಒಳಗೆ ನೋಡಿದ್ವಲ್ಲ, ಅದು ಬ್ಲೌಸ್ ಅದು. ಏನು ದುಬಾರಿ ಅದ ಬಿಡ ಇವ ಸೀರೆ.
ಚಂದ ಐತಿ.
ಹ್ಞೂ,
ಸೇಲ್ ಇದ್ದಾಗ ಅಷ್ಟದ ಸಸ್ತಾ.
ಹ್ಞೂ, ಸೇಲ್ ಇದ್ದಾಗ ತಗೊಂಡು ಸೀರೆನ.
ಅವು ಏನೋ ಅಪರ್ದಾವ ಅಂತಲ್ಲ ಅವಕ್ಕೆ.
ಹಾಂ, ಅದ ಅವಾಗ ತಗೋಬೇಕು.
ಯೋ,
किसका है?
ಪಪ್ಪು ನೋಡಪ್ಪ ಇದು ಸೀರೆ ಪಪ್ಪು ಕೊಡ್ಸಿದ್ದು ಈ ಸೀರೆ ನಾವು.
ಇದ್ಯಾರ್ದು ಮಮ್ಮಿ?
किससे दिला इसे?
ಪಪ್ಪುಗ ಪಪ್ಪುಗ ನಿಮ್ಮ ಪಪ್ಪುಗ.
ಎಷ್ಟು ಎಷ್ಟು ಮಟ್ಟ ಐತಿ ಇದು?
हाँ, मस्त।
ಎಲ್ಲ ರೇಟ್ ಜಾಸ್ತಿ ಜಾಸ್ತಿನ ಅದ ಬಿಡುವ ಇವು. ಹ್ಞೂ
ಮತ್ತು ಕುಂದನ್ ಸೀರೆ ಇವೆಲ್ಲ ಫುಲ್ ವರ್ಕ್.
ಹ್ಞೂ, ವರ್ಕ್ ಐತಿ.
ಹ್ಞೂ,
ಚೆನ್ನಾಗೈತಲ್ಲ ರೀ ಇದು.
ಚಂದ ಐತಿ.
ನಮ್ಮ ಮಾರಿಪಗಿದ ಮನ್ಸಿಗೆ ಬಂದೈತ್ರಿ.
ಫುಲ್ ವರ್ಕ್ ಐತಿ.
ಸೇಮ್ ಅಕ್ಕವ ಅಂತಂದು ನಾನು ಅರ್ಶಿಯಾಗ ಅಂತ ತಗೋಲಿಲ್ಲ.
ಹ್ಞೂ ಹ್ಞೂ, ಸೇಮ್
ಹಾಂ, ಅವ್ರ ಪಪ್ಪನ ಸೇಮ್ ಅಕ್ಕ, ಅರ್ಶಿಯನ್ ಸೇಮ್ ಆಗ್ಬಿಡ್ತಾರ. ಹ್ಞೂ, ಅದಕ್ಕೆ ಅವ್ರಿಗೆ ಬೇರೆ, ಅರ್ಶಿ ಅಂದ ಬೇರೆ ತಗೊಂಡು ಇಲ್ಲ.
ಇಂಥದ್ದಿತ್ತನ. ಕಲರ್ ಚಲೋ ಐತಳ ಅದು, ಅಬರ್ ಕಲರ್.
ಚಂದ ಅದಾವ.
ಆಯ್ತಲ್ಲ ಅದು.
ಹ್ಞೂ, ಅವು
ಹ್ಞೂ, ಇಲ್ಲ ಆಸಿಪ ಅರ್ಬಿ ತೊಗೊಂಬಂದ ನೋಡಿ. ಯಾರು ಹೋಗಿದ್ರಿ?
ನಾನು
ನಿಯಾಜ ಬಂದು ನೀನು ಹೋಗಿದ್ರಿನ? ಎಲ್ಲದ ನಿಯಾಜ ಬಂದು ಹೋದ ಮನೆಗೆ?
ನೋಡಿ ಚಂದ ಅದಾವ, ಬಗ್ ಬಗ್ ಅಂತವು ಪ್ಯಾಂಟ್.
ಏನು ಅರಿಬಿ
ಅವ್ನ ತಕ್ಕಂಗೆ ತಗೊಂಡಮ್ಮ.
ಪಕಡ.
ಹ್ಞೂ, ಅವ್ನ ಮೊಸರು ಹೆಂಗೈತೆ ಹಂಗೆ ಇದಾವ. ಚಂದ ಅದ ಕಲರ್ ಗಿಲ್ಲರ್ ಎದ್ದು ಹರಿತಾವ. ಹ್ಞೂ, ಪ್ಯಾಂಟ್ ನೋಡ್ರಿ ಎಷ್ಟು ಚಂದ ಐತಿ. ನೀನು ಬಗ್ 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 ಅಂತ.
ಅಂತ ಅವ್ನು ತಗೊಳ್ದ ಯಾಕ ಚಲೋ ತಗೊಂಡ ಈ ಸಲ, ಇವತ್ತು ಹರ್ಕ ಪರ್ಕ ತೊಗೊಂಬರ್ತಿದ್ನ. ಹಾಂ, ಆ
नहीं पड़ क्या?
ಏ, ಅಲ್ಲೇ ಕಟ್ಟಿ.
ಚಲೋ ಐತೆ ಹಂಗೆ. ಮೀನದ ವಾಸನೆ ಆಕತ್ತದ, ಒಣ ಮೀನದ್ದು ಗಂಟದ ಆಸಿಪ.
ಅದೇನ ಹೊಲ್ಸದ ಕೆಲ್ಸಕ್ಕೆ ಅಂತಂದ ಒಕ್ಕಟ್ರೆ.
ಹಾಂ, ಇಂಥದ್ದು ಶರ್ಟ್ ತೊಗೊಂಬಂದೇನ ಹರಿಪ.
ಹ್ಞೂ.
ಟೈಮ್ 4 ಗಂಟೆ ಆಗಿ ಹೋತು ಮಂಗ್ಲಿಗೆ.
ಹೌದು.
ಇವತ್ತು ಇದೈತಿ, ಹಿರಿಯರ ಹಬ್ಬ ಐತಿ.
ಹಾಂ,
ಸ್ವಲ್ಪ ಅಡುಗೆ ಮಾಡಿ ಓದಕ್ಕೆ ಅದು ಮಾಡಿಸ್ಬೇಕಮ್ಮ.
6 ಗಂಟೆ ಮಾಡೋದು.
ಹ್ಞೂ, ಒಗ್ಗರಣೆ ಅನ್ನ, ಚಪಾತಿ, ಶಿರಾ ಇದು ಜಿಗ್ರಿ ಪಲ್ಯ ಮಾಡಬೇಕು.
ಹ್ಞೂ.
ಎಷ್ಟು ಕೆಲಸ ಐತಿ ಮಾಡೋದು. ಅದ್ರ ಸಂಬಂಧ ಪಟ ಪಟ ಮಾಡಂಬ್ರಿ. ಮತ್ತು ನೀವೆಲ್ಲರೂ ಫ್ರೆಂಡ್ಸ ಕಮೆಂಟ್ ಹಾಕಿದ್ರೆ ನನಗೆ ಇಲ್ಲಿದೆಲ್ಲ ವೇಸ್ಟ್ ಸಾಮಾನು, ವೇಸ್ಟ್ ಅಂತ ಏನೂ ಇದ್ದಿಲ್ಲ ರೀ, ಎಲ್ಲ ಬೇಕಾಗಿದ್ವು ಇದ್ವು. ಯಾಕಂತ ಹೇಳಿದ್ರೆ ಅಕ್ಕಿದು, ಜೋಳದ್ದು, ಸಕ್ಕರೆ ಅದೆಲ್ಲ ಇಲ್ಲೇ ಹಿಡ್ದಿದ್ವಿ ನಾವು. ಅದನ್ನು ಎಲ್ಲ ತೆಗೀರಿ, ಚೆನ್ನಾಗಿ ಕಾಣಂಗಿಲ್ಲ ಅಂಥೇಳಿ ಎಲ್ಲರೂ ಕಮೆಂಟ್ ಮಾಡಿದಾಗ ನಾನು ಹೌದು ಇದು ಎಲ್ಲ ಭಾಳ ಬರೀ ಚೀಲ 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 ಕಾಣಕತ್ತಾವಂದು ನಮ್ಮ ಅರಿಪ ಅಂತ 2 ತಿಂಗಳ ತನಕ ಗಂಟ ಬಿದ್ದಿದ್ಲು ನನಗೆ.
ಚೆನ್ನಾಗಿಲ್ಲ ಅಂತ.
ಈಗ ಚಂದಾಗೈತಲ್ಲ ಅದ, ಈಗ ಚಲೋ ಕಾಣ್ಸಾಗೈತೆಲ್ಲ.
ಹ್ಞೂ.
ಮತ್ತು ಕಮೆಂಟ್ ಮಾಡಿ ಹೇಳಾಕತ್ತಾರ ಚೆನ್ನಾಗಿ ಕಾಣ್ಸಾಕೈತಿ ಅಂತೇಳಿ ಅಂದ.
ಹ್ಞೂ.
ಅಲ್ಲಿದ್ದು ಹೋಲ್ಸೇಲ್ ಬಟ್ರ್ ಮಾರ್ಕೆಟ್ ಕಡೆ ಮತ್ತು ಡಬ್ಬೆವು ಅಲ್ಲಿ ಸಸ್ತಾ ಇದ್ವೇನು ಹೋಲ್ಸೇಲಲ್ಲೇ.
ಹ್ಞೂ.
ನಾವು ಕೇಳಿಲ್ವಾ, ಕೇಳಿಲ್ಲ ನಾನು, ಸುಮ್ಮನೆ ಬಂದ್ಬಿಟ್ಟು.
ಕೇಳ್ಬೇಕಾಗಿತ್ತು ನಂದು.
ನೋಡ್ರಿ ಚೆನ್ನಾಗಿ ಕಾಣ್ಸಕೈತ್ರಿ. ಇವಾಗ ಅಡುಗೆ ಮಾಡೋದ್ರಿಪ್ಪ. ಹುಬ್ಳಿಗೆಲ್ಲ ಹೋಗಿ ಬಂದು ಮೊದ್ಲು ಸುಸ್ತಾಗೈತ್ರಿ, ಆದರೂ ಮಾಡಲೇಬೇಕಲ್ರಿ. ಮತ್ತು ನಾರ್ಮಲ್ ಆಗಿದ್ರೆ ಆರಿಫ ಮಾಡಿಬಿಡ್ತದ್ಲ ಅನ್ನ ಸಾರದೆಲ್ಲ. ಆದರೂ ಒಗ್ಗರಣೆನ ಅದನ್ನು ಮಾಡ್ತಾಳ್ರಿ ಆಕಿ, ಮಾಡಂಗಿಲ್ಲ ಅಂತ ಅನ್ನಂಗಿಲ್ಲ. ಸ್ವಲ್ಪ ನಾನು ಅದ್ರಾಗ ಕೈ ಜೋಡಿಸ್ತೀನಿ ರೀ.
ಮಾಡಕ್ ಬರ್ತೈತೆ ಒಗ್ಗರಣೆ.
ಇಲ್ಲಿ ನೋಡ್ರಿಪ್ಪ ನಮ್ಮ ಗಿಡದಾಗಿನ ಹೂವು ಇವು ನೋಡಿಲ್ಲ ಆರಿಪ್ಪ,
ಹೌದು, ಮಸ್ತ್ ಅದು.
ಎಷ್ಟು ಅದ ನೋಡು, ಒಂದು ಮಾರು ಹೂವು ಅದ ನೋಡಮ್ಮ ಇವು.
ಒಂದು ಮಾರ ಎರಡು ಮಾರ ಆಗ್ಯಾವ.
ಮತ್ತು ಬಿಡಿ ಬಿಡಿ ಮಾಡಿದ ಒಂದು ಹರಕವು. ನಾನು ನಾಲ್ಕು ನಾಲ್ಕು ಹೂ ಕಟ್ಟಿನ ಅವನ್ನ, ಅದಿಲ್ವೇ?
ಚಂದಾಗ್ಯಾವ ನೋಡು.
ಚಂದಾಗ್ಯಾವ.
ಏನು ಮಾಡಿದ್ರಿ ಬಾರಿಪ್ಪ ಕೆಲಸ?
ನಾನು ಈಗ ಮಾಡತ್ತೀನಿ.
ಹಾಂ, ಅಲ್ಲ ಹಾಗಾರೆ ನಾವು ಹುಬ್ಳಿಗೆ ಹೋದಾಗ
ನಾವು ಇದು ನೆಲ ಒರೆಸಿದ್ಯಾ, ಕಸ ಹೊಡೆದ್ಯಾ,
ಹಾಂ ಹಾಂ
ಆಮೇಲೆ ಇದೆಲ್ಲ ಒರೆಸಿದೆ.
ಬಾಗಲ ಎಲ್ಲ ಒರೆಸಿದೇನ ನಾನೇ ಸಡ್ಲ ಬಿಟ್ರಕ್ಕಿಲ್ಲ.
ಬಾಕ್ಲ ಕದ ಒರ್ಸಿದ್ಲು.
ಹಾಂ, ಮತ್ತು ಸ್ನಾನ ಆಗೈತಿ ಇಬ್ಬರದು.
ನೆಲ ಒರ್ಸಿದ್ಲು ಒಟ್ಟು.
ಹಾಂ ಹಾಂ
ಊಟ ಮಾಡಿದ್ಲು.
ಫ್ರಿಜ್ ಒಂದಷ್ಟ ಇದು ಮಾಡಿಲ್ಲ.
ಹಾಂ
ಊಟ ಮಾಡಿದ್ಲು, ಮಕ್ಕಂಡ್ಲು.
ಹಾಂ, ಚಪಾತಿ ಎಗ್ ಬುರ್ಜಿ ಮಾಡ್ಕೊಂಡಿದ್ರನ?
ಮತ್ತೇನು? ಹಾಂ, ಬುಜ್ಜಿ ಮಾಡಿ ಚಪಾತಿ ಮಾಡಿ.
ಚಲೋ ಆತು ಬಿಡು, ಚಲೋ ಆತು. ಇಲ್ಲಿ ಅಡುಗೆ ಮಾಡಕತ್ತೀವಿ ನಾವು. ನಮ್ಮ ಆಲೂಗಡ್ಡೆ ಬದ್ನಿಕಾಯಿ ಅದೆಲ್ಲ ಹೆಚ್ಚಿಕೊಡಾಕತ್ತಾಳ್ರಿ. ಪುಂಡಿ ಪಲ್ಯ ಸೋಸಿದ್ಲು, ಮೆಂತ್ಯ ಸೋಸಿ ಕೊಟ್ಲು. ಆಮೇಲೆ ನಾ ಇಲ್ಲಿ ಚೌಳಿಕಾಯಿ ಹುರಿಯಾಕತ್ತೀನಿ ರೀ. ಇಲ್ಲ ರೀ ಒಗ್ಗರಣೆನ ಮಾಡಕತ್ತಾಳ್ರಿ. ಮಸಾಲೆ ಹಾಕೊಂಬಿಟ್ಟಾಳ್ರಿ ಎಲ್ಲ, ಉಳ್ಳಾಗಡ್ಡಿ, ಕೊತ್ತಂಬರಿ, ಹಸೆಕಾಯಿ ಇದ್ರಾಗ ಹಾಕ್ಬಿಟ್ಟ ಎಣ್ಣೆ ಹಾಕೋದು ಬಿಟ್ರಿ. ಅಲ್ಲ ಬೆಳ್ಳುಳ್ಳಿ ಎಲ್ಲ ಕಡೆ ಮಸಾಲೆ, ಗರಂ ಮಸಾಲೆ ಅಷ್ಟು ಅರ್ಧದ್ದೈತಿ ತೊಗೊಂಬ. ಇಲ್ಲಿ ನಮ್ಮ ಚೌಳಿಕಾಯಿ ಹುರಿಯಾಕತ್ತೀರಿ. ಚೌಳಿಕಾಯಿ ತಕೊಂಬ ಯಾಕಂತ ಹೇಳಿದ್ರೆ 6 ಗಂಟೆದು ನಮಾಜ್ ಆಗುತ್ತಲ್ರಿ, ಮಗ್ರಿಬ್ ನಮಾಜ್ ಆದ ತಕ್ಷಣ ಪಾತ್ರೆ ಕೊಡಿಸ್ಬಿಟ್ರೆ ಆಯ್ತು ಅಂತಂದ್ರೆ. ಒಂದು ಸ್ವಲ್ಪ ಚಪಾತಿ ಸೀರಾ ಅದು ಮಾಡ್ಬೇಕ್ರಿ ಇನ್ನು.
ಈಗ ಅಂಗಡಿಗೆ ಹೋಗ್ಬೇಕೇನು ಮ್ಯಾಮ್ ಮತ್ತೆ?
ಹಾಂ, ಅಂಗಡಿಗೆ ಹೋಗ್ಬೇಕಮ್ಮ, ಮತ್ತು ಟೈಮ್ ಮಾತ್ರ ಮೀನದ ಅಂಗಡಿಗೆ ಹೋಗ್ಬೇಕು ನಾವು ಈಗ.
ಹ್ಞೂ.
ಹಾಂ, ಇದು ಚಪಾತಿ ಇಟ್ಟು ಕೊಡ್ತೀನಿ ಅದನ್ನ.
ಹಾಂ,
ಅಷ್ಟು ನಾದು ಇಟ್ಬಿಟ್ರೆ ಗಟ್ಟಿ ಚಪಾತಿ ಇಟ್ಟು ಒಂದು.
ಆಯ್ತು ತಗೋ.
ಹಾಂ, ಕೊಡ್ತೀನಿ ತಡಿ, ನಾನೇ ನಾತಿಡ್ತಾ ಅಂತಾರೆ ಕೊಡ್ತೀನಿ.
ಹ್ಞೂ.
ಇಲ್ಲಿ ನಾನು ತರಕಾರಿ ಪಲ್ಯ ಮಾಡೋಕೆ ಎಣ್ಣೆ ಕಾಯಿ ಇಟ್ಟೀನಿ ರೀ. ಇಲ್ಲೆಲ್ಲ ಹೆಚ್ಚಿಟ್ಟಾಳ್ರಿ ನಮ್ಮ ಅವ್ವ. ಇದನ್ನ ಹಾಕೊಂಬಿಡಣ್ರಿ. ಚೌಳಿಕಾಯಿ ಒಂದು ಅಲ್ಲಿ ಹುರಿದಿಟ್ಟಿನಿ, ಅವನ್ನ ಕುಡಿಸಿ ಪಲ್ಯ ಮಾಡೋದ್ರಿ ಈಗ.
ಅನ್ನ ಸೀಟಿ ಆತು ಮಮ್ಮಿ.
ಹಾಂ, ಆಗಲೇ.
ಇನ್ನೊಂದದ ಇನ್ನತನ.
ಹ್ಞೂ, ನೀನು ಆಲೂಗಡ್ಡೆ ಬದ್ನಿಕಾಯಿ ಪಲ್ಯ ಮಾಡತ್ತಿ.
ಆಲೂಗಡ್ಡೆ ಬದ್ನೆಕಾಯಿ ಪಲ್ಯಮ್ಮ. ಅದಕ್ಕೆ ಮಸಾಲೆ ಮಾಡಿಟ್ಟಿನಿ ಇಲ್ಲಿ. ಟೊಮೆಟೊ,
ನಾನು ಸ್ವಲ್ಪ ಮೈದಾ ಹಿಟ್ಟು, ಗೋಧಿ ಹಿಟ್ಟು ನಾದ್ಕೊಂಡ್ಬಿಡ್ತೇನೆ ರೀ.
ಇದು ಟೊಮೆಟೊ ಹಣ್ಣು, ಒಣ ಕೊಬ್ಬರಿ, ಆಮೇಲೆ ಕಡೆ ಕೊತ್ತಂಬರಿ ಎಲ್ಲ ಬೆಳ್ಳುಳ್ಳಿ ಹಾಕಿ ಅರ್ದಿಟ್ಟಿನ.
ಹ್ಞೂ, ಚಲೋ ಆತು.
ಇದೊಂದಿಷ್ಟು ಪೇಸ್ಟ್ ಹಾಕಿಬಿಟ್ರೆ ನಮ್ಮ ತತ್ತಿ ಪಲ್ಯ ಮಾಡಿ ತತ್ತಿ ಸಾರು ಮಾಡ್ಬಿಡ್ತೀನಿ.
ಆಮೇಲೆ ಸ್ವಲ್ಪ ತತ್ತಿ ಪಲ್ಯ ಅದು ಮಾಡಿದ್ರೆ ತತ್ತಿ ಸಾರು, ಶೀರಾ.
ಶೀರಾ. ಈಗ ನೋಡ್ರಿ, ಜಿಗ್ರಿ ಪಲ್ಯ ಆತು, ಅನ್ನ ರೆಡಿ ಆತ್ರಿ. ಇದು ಮಾಡ್ಬೇಕು ಶಿರಾ, ಚಪಾತಿ, ಆಮೇಲೆ ಕಡೆ ಸಾರು ಮಾಡ್ಬೇಕ್ರಿ. ಅದು ಮಾಡ್ಬೇಕಂದ್ರೆ ಈಗ ಅಂಗಡಿಗೆ ಹೋಗ್ಬೇಕ್ರಿ. ಇದು ಮೀನು ತೆಗಿಯಾಕತ್ತಾರ ನಮ್ಮ ಮನೆಯವ್ರು. ಅಂಗಡಿಗೆ ಹೋಗ್ಬರ್ತೀನಿ, ಅಮ್ಮನ ಬಿಟ್ಟು ಬರ್ತೀನಿ ರೀ ನಾನು. ನಮ್ಮ ಸುಲ್ತಾನ್ ಅದಾನ ರೀ, ಹೆಂಗಾದ್ರಿ ಈಗ ಸುಲ್ತಾನ ಅವ್ರ ಮಾಮ ಕೂಡಿ ಸಾಮಾನು ಇಟ್ಟು ಬರ್ತಾರೆ. ಓಕೆ ಅಲ್ಪ, ಓಕೆ. ಚಾ ಕುಡಿಯಾಕತ್ತನ್ರಿ ನಮ್ಮ ಆಸಿಫ್. ಏನಂತ್ರಿ ವಲ್ಲ ಅಂತ ನೋಡ್ರಿ, ಹಂಗಾರೆ ಬಿ ತಗೊಂಬರಕಿನ ಸ್ವಲ್ಪ ರೊಕ್ಕ ಕೊಡಬಾ ಅಂತ ಹೇಳಿ ಯಾಕತ್ತಾರ ಇವ್ರು ನಮ್ಮ ಆಸಿಫ್ಗೆ. ಹೋಗನ್ರಿ ಈಗ ಅಂಗಡಿಗೆ. ನಾನು ಅಂಗಡಿಗೆ ಹೋಗಿ ಬಂದೆ ರೀ. ಇದು ಶೀರಾ ಮಾಡಕ್ರಿ, ಬೆಲ್ಲ ಹಾಕಿ ಶೀರಾ ಮಾಡಾಕತ್ತೀನಿ ರೀ. ಈಗ ಬೆಲ್ಲದ ಶೀರಾನ ಮಾಡ್ತೀವಿ ನಾವು ಇದು ಹಿರಿಯರ ಹಬ್ಬಕ್ಕೆ ರೀ. ಇಲ್ಲಿ ನೋಡ್ರಿಪ್ಪ, ಇವಾಗ ಚಪಾತಿ ಲಟ್ಟಿಸಿಟ್ಟಿನಿ ರೀ. ಈಗ ಇದನ್ನು ಇದು ಮಾಡನ್ರಿ, ಬೇಯಿಸ್ಕೊಂಬಿಡನ್ರಿ. ಇಲ್ಲಿ ಮ್ಯಾಗಿ ಮಾಡ್ಕೊಳಕತ್ತಾರೆ ಹರೀಫರ್.
ಇವಾಗ ನಮ್ಮ ಜಾಗ ಆತೈತಲ್ರಿ, ಹಾಗಾಗಿ ಇವಾಗ ಹಣ್ಣದೆಲ್ಲ ಇಡಬೇಕಲ್ಲ, ಮಮ್ಮಿಲೆಲ್ಲ ರೆಡಿ ಮಾಡ್ಕೊಳತ್ತಿದ್ರ. ಬಾಳೆಹಣ್ಣು, ಹೂವು, ಅಡಿಕೆ, ಎಲೆ, ಹಣ್ಣು. ಹಣ್ಣು ತೊಗೊಂಬಂದಿಯಲ್ಲ ಮಮ್ಮಿ? ಆಮೇಲೆ ಇದು ಕಾಮ್ ಕಸ್ತೂರಿ ಎಲೆ ರೀ.
ನಾನೇ ಹೇಳಿದ್ನಲ್ಲ ಕಾಂಪೋಸ್ಟ್ ಇಡ್ರಿ ಇಡ್ರಿ ಅಂತ ಹೇಳಿ ಅದಕ್ಕೆ ಇಡೋದು.
ಹ್ಞೂ, ಸೀರಾ ಹಾಕತ್ತಿ ಮಮ್ಮಿ?
ಹಾಂ, ಶೀರಾ ಹಾಕ್ತೀನಿ. ಶೀರಾ ಒಂದು 5 ಚಪಾತಿ ಅದೆಲ್ಲ ಇಡೋದು.
ಹ್ಞೂ
ಹಾಂ, ಈಗ ಅನ್ನ ಹಾಕೊಳ್ಳೋಣ.
ಹಾಂ, ಹಣ್ಣು ಚಲೋ ಒಳ್ಳೇದಲ್ಲ ಮಮ್ಮಿ?
ಹ್ಞೂ, ಉದ್ರಾಗೈತೇನಮ್ಮ, ಇರಲಿ.
ಹ್ಞೂ, ಮಿಂಚಾಗೈತೆ ನೋಡು. ಹ್ಞೂ, ಜಿಗ್ರಿ ಪಲ್ಯ ಮಸ್ತ್ ಆಗೈತೆ ನೋಡು ಮಮ್ಮಿ.
ಜಿಗರಿ ಪಲ್ಯಮ್ಮ ಇದು.
ದಾದಿ ಜಿಗ್ರಿ ಪಲ್ಯಗೆ ಭಾಳ ಜೀವ.
ಹ್ಞೂ, ಭಾಳ ಜೀವಮ್ಮ ಜಿಗರಿ ಪಲ್ಯಕ್ಕೆ ದಾದಿ.
ಚಲೋ ಆಯ್ತು ಬಿಡು. ಈಗ ಚಪಾತಿ.
ಹ್ಞೂ, ಚಪಾತಿ ಇಡೋದು ಈಗ ಮತ್ತೆ ನೆಕ್ಸ್ಟ್.
ಹ್ಞೂ
ಈಗ ಅಲ್ಲಿ ಪಾತ್ರೆ ಕೊಡಿಸ್ತೀವಲ್ಲಮ್ಮ, ಅಲ್ಲಿ ಹೋಗಿ ಇಟ್ಟು ಬಂದ್ಬಿಡ್ತೀನಿ ಈಗ.
ಹ್ಞೂ, ಆಯ್ತು.
ಹ್ಞೂ
ಈಗ ಎಲ್ಲ ಇಟ್ಟಿವಿ ರೀ. ಹಜರತ್ ಅವ್ರು ಬಂದ್ರ ಅಂತಂದ್ರೆ ಚಲೋ ಆಕೈತೆ ಮಮ್ಮಿ.
ಹ್ಞೂ, ಪಾತ್ರೆ ಬೆಂಕಿ ಐತಲ್ಲ, ಆಯ್ತು ಹೋಗೋಣ ಹಾಕಾಕ.
ಹಾಂ, ಐತಿ.
ಬಂದ್ರಿಪ್ಪ ನಮ್ಮ ಹಜ್ರತ್ ಅವ್ರಿ.
ರಾಜ.
ನಮ್ಮ ಬಾವರಿಗೆ ಆರಾಮ ಅನ್ಸೈತ್ರಿ ಒಂದಿಷ್ಟು.
أعوذ بالله من الشيطان الرجيم. بسم الله الرحمن الرحيم. آمن.
ಇವಾಗ ಇದು ಮಾಡತ್ತೀರ ಮಮ್ಮಿ ಕೊಬ್ಬರಿ ಸಾರು?
ಕೊಬ್ಬರಿ ಸಾರಲ್ಲ ಮತ್ತೆ ತತ್ತಿ ಸಾರು ಮಾಡ್ತೀನಿ.
ಹಾಂ, ತತ್ತಿ ಸಾರು.
ಕೊಬ್ಬರಿ ಸಾರು ಏನು ಚಲೋ ಆಕೈತಿ ಬಾ.
ಹೌದು.
ಒಗ್ಗರಣೆ ಮಾಡ್ತೀವಿ, ಅದ್ರ ಒಂದು ಸ್ವಲ್ಪ ತತ್ತಿ ಸಾರು ಮಾಡಿನಿ ಅಂದ್ರೆ ಚಲೋ ಆಕೈತಿ.
ಹಾಂ.
ಇದನ್ನೇ ಪಾತಿ ಕೆಡಂಗಿಲ್ಲಲ್ಲ, ಅದಕ್ಕೆ ಆರಾಮ್ ಮಾಡ್ಕೊಂಡ್ರ ಆತಂತಂದು ಇದನ್ನ ಮಾಡಿದ್ದಿಲ್ಲ.
ಚಲೋ ಆತು ಬಿಡು.
ಈಗ ಇದೊಂದು ಆತಂದ್ರೆ ಆತು ನೋಡಿ. ಇಲ್ಲಿ ನೋಡ್ರಿ ನಮ್ಮ ಸುಲ್ತಾನ್ ರೀ ಅದು ಊಟ ಕೊಟ್ಟೆ ರೀ. ನಮ್ಮ ಬಾಬಾರಿಗನ ಎಬ್ಸಿದ್ರಿ ಈಗ, ಊಟ ಮಾಡಿಬಿಡಿ ಹೇಳ್ರಿ ಅಂತ ಹೇಳಂದೆ. ಹ್ಞೂ ಅಂತ ಹೇಳಂದು ಎದ್ರಿ ಅವರು. ಅವ್ರಿಗೆ ಇದು ಸಿರಾದೊಳಗೆ ಬದ್ನಿಕಾಯಿ ಪಲ್ಯ ಹಚ್ಬೇಕ್ರಿ ಅವ್ರಿಗೆ. ಅಂದ್ರೆ ಇದು ಇಲ್ಲಿ ನೋಡ್ರಿ ಈಗ ಅವ್ರು ಸಿರಾದ ಮ್ಯಾಗ ಭಾಳ ಜೀವ್ರಿ, ಅದ್ರ ಬೆಲ್ಲದ ಸೀರಾ ಅಲ್ರಿ, ಅದ್ರ ಮ್ಯಾಗಂತೂ ಇಲ್ಲದ ಜೀವ್ರಿ ಅವರು. ಇಲ್ಲಿ ಸುಲ್ತಾನ್ ಉಣಾಕತ್ತಾನ ರೀ. ಇಲ್ಲಿ ಆಸಿಪ್ಪನ ತಾಟ್ ಐತಿ. ಅವ್ರ ಅಕ್ಕ ಗಂಟೆ ಬಿದ್ದಾನೇನ್ರಿ, ಅವ್ನು ತಾಟ್ ಇಟ್ಟು ಹೋಗಿ ಪ್ಯಾಂಟ್ ಹಿಡಿದು ಕೊಡು, ಪ್ಯಾಂಟ್ ಹಿಡಿದು ಕೊಡು ಅಂತ ಹೇಳಂದು ಅದು ತೊಗೊಂಬರೋದಂದ ಮತ್ತೆ ಹಿಡ್ಸೋದಂದ ಅವನು. ಹೆಂಗೈತೆ ಸುಲ್ತಾನ? ಜಿಗಿರಿ ಪಲ್ಯ ಅದೆಲ್ಲ ಚಲೋ ಐತೆ ತತ್ತಿ ಸಾರದ? ಚಪಾತಿ ತೊಗೊಂಬರ್ಲಿ ಇನ್ನೊಂದು?
ಬೇಡ ಬೇಡ.
ಹ್ಞೂ ತಗೋಯ್ತು ನನ್ನ ಅನ್ನ ಹಾಕೊಂಬಂದಿನ ಒಗ್ಗರಣೆ ಅನ್ನ. ಹಾಕೊಂಡು ಹೊಡೆ ತುಂಬಿಗ್ಯಪ್ಪ.
ಮಾಡ್ಯಾರ.
ಹಾಂ, ನಮ್ಮ ದಾವತ್ ಹಂಗೆ ಚಲೋನ ರೀ. ದೇವ್ರು ಮಾಡಿದ ಮೇಲೆ ಮತ್ತೇನು ಲೇಟ್ ಮಾಡಂಗಿಲ್ಲ ರೀ.
ಹ್ಮ್ ಹ್ಮ್
ಹ್ಞೂ, ಅವ್ನು ಸುಲ್ತಾನ್ ಹೇಳಂಗಿಲ್ಲ ಬಿಡಂಗಿಲ್ಲ ರೀ, ಕುಂತಿರ್ತಾನೆ ರೀ, ಎದ್ದು ಹೋಗ್ಬಿಡ್ತಾನೆ ರೀ ಆಮೇಲೆ ಕಡೆ.
ಹೌದ್ರಿ.
ಅದಕ್ಕೆ ನೀವು ಹೋಗ್ಬೇಡಪ್ಪ ಹಂಗೆಲ್ಲ ಸುಮ್ ಕುಂದ್ರ, ಇದು ಮಾಡೋದೈತಿ ಅಂತ ಹೇಳಂದು ಅಡುಗೆ ಮಾಡೋದೈತಿ ಅಂತಂದು ಕುಂದ್ರಸಿದ್ವಿ. ಹ್ಞೂ, ಚಲೋ ಐತೆ ನೋಡ್ರಿ ಅಪ್ಪ. ಹೊಲ್ಕೊಂಬಂದಾರ ನಮ್ಮ ಸಾನ. ಒಂದು ಬ್ಲೌಸ್ ಹಿಡಿಬೇಕಾಗಿತ್ತಮ್ಮ.
ಅದೇ ಇಲ್ಲಿ ಇಲ್ಲಿ ತೊಗೊಂಬಂದೆ ಇಲ್ಲೇ ಹಿಡಿದ್ರ ತೊಗೊಂಬಂದೆ ಮಮ್ಮಿ.
ಹ್ಞೂ, ಅದನ್ನ ಹಿಡಿದು ಬಿಡಂಗಾದ್ರ. ಇಲ್ಲೇ ಹಿಡಿದ್ರ ಅಂತಂದ್ರೆ ತೊಗೊಂಬಂದ್ಯಾ? ಹ್ಞೂ, ಚಲೋ ಆಯ್ತು ಬಿಡು.
ಮತ್ತೆ ಕೇಳ್ತಿ ಇಲ್ಲ ನಂತರ ಇದ ಹಿಡಿದು ಕೊಟ್ಟೆ.
ಹ್ಞೂ ಹ್ಞೂ ಆಯಿತು. ಹ್ಞೂ, ಅದನ್ನ ಹಿಡಿದು ಕೊಟ್ಬಿಡಂಗಾರ. ಕುಂದ್ರಪ್ಪ, ನೀವೊಂದಿಷ್ಟು ಸಿರ ಉಣಂದಿದ್ರಿ ತೂ ಸಿರಾ ಕಾತಿಕೆ
ಹ್ಞೂ. ಶಿರಾ ಮಮ್ಮಿ.
ಸುಮ್ಮನೆ ಉಣ್ ಬಾರಿ ನೀವೊಂದಿಷ್ಟು ಸಿರಾ ಸ್ವಲ್ಪ.
क्या हुआ?
ಹಾಂ,
क्या है?
ಸಿರಾ ಒಲ್ಲೆ ಅಂದ್ರೆ ಅನ್ನಾರ ಉಣ್ಣಂಗಾದ್ರ ಒಂದು ಸ್ವಲ್ಪ.
ಉನಾಗ ಸುಮನ.
ಯಾಕೆ ಮಕ ಸಪ್ಪಗಾಗೈತಿ?
ವಾಂತಿ ಮಾಡ್ಕೊಂಡಾನಂತ್ರಿ ಆಕಿ.
ಪಿತ್ತಾಗೈತೆನಾ? ಹೌದಾ?
ಪಿತ್ತಿಗಲ್ರಿ ಅದ.
ಹ್ಞೂ ಹ್ಞೂ
Good news.
ಆ ಗುಡ್ ನ್ಯೂಸ್ ಕೊಡಕೈತ್ರಿ, ಯಾವಾಗ ಕೊಡ್ದಿಲ್ಲ ತಗೋರಿಕಿ, ಬೇಡ ಅಂತ ಹೇಳ್ಬಿಟ್ಟ. ಸಾನಿಯಾ ಸಿರಾ ಉಂಡ ನೋಡ್ಬೇಕಿಲ್ಲ ಅನ್ನ ಉಂತೀಯ.
ಕಬಾಬ್ ಮಸಾಲೆ ಹಚ್ಬೇಕಿಲ್ಲ.
ಕಬಾಬ ತೆಗೆದಿಟ್ಟೀನ್ರಿ ಕಬಾಬ್, ಬೇಡ ಅಂತ ಹೇಳಂದ್ರಿ.
क्या लगाया? बैगन सला बनाए. खाना क्या हो पप्पू? हाँ? बैगन ಸಲ ಹಾಕ್ಯಾರ, ತತ್ತಿ ಸಾರು ಹಾಕ್ಯಾರ,
ಮತ್ತು ಮಾಡಿದ್ದು ಹಾಕಿವ್ರಿಪ್ಪ ನಾವು, ಅವ್ರ ಹಂಗ ಸುಮ್ಮನೆ ಹೇಳ್ತಾರ.
ಕಬಾಬ್ ಅಂತ.
ಹಾಂ, ಕಬಾಬ್ ಅಂತ ಹೇಳಂದ.
ಹ್ಞೂ.
ಅದಕ್ಕೆ.
ಏ ಹಾಕೊಂಡು ಹೋಗ್ರಿ, ಮತ್ತೆ ಮನೆಗೆ ಹೋಗೇನು ಅಂತೀರಿ. ರಗಡ ಸನಾಜ್ ಹೆಂಗ ಹೆಸ್ರ? ಬೆಲ್ಲ ಹಾಕಿ ಮಾಡಿದ್ ನೋಡು, ಬೆಲ್ಲ ಸಿರ ಅದು ಚಲೋ ಆಗೈತೆ.
ನಾವೇನೋ ಸಕ್ಕರೆ ಆಗಿ ಮಾಡಿರ ಅಂತ ತಿಳ್ಕೊಂಡಿವಿ.
ಇಲ್ಲಪ್ಪ, ಬೆಲ್ಲ ಹಾಕಿ ಮಾಡಿದ್ದು. ಇನ್ನು ಮನೆಗೆ ಹೋಗಿದ್ಮೇಲೆ ಫೋನ್ ಮಾಡಿ ಹೇಳ್ಬೇಕಾಯ್ತು ನಾನು, ಇಲ್ಲೇ ಹೇಳಾಕೈತೇನ? ಅನ್ನ ಉಂಡು ಆಮೇಲೆ ಕಡೆ ಶಿರ ಉಂಡನ, ಫಸ್ಟ್ ಶಿರ ಉಂಡ ಅಂತ ಹೇಳಿದ್ರ ಒಲ್ಲೆ ಅಂತ ನೀವು ಉಣ್ಣೋದು ನೋಡಿ ಅವನಿಗೆ ಇದು ಬಂದೈತಿ, ಚಲೋ ಆಗೈತಿ ಅಂತಾರೆ, ಚಲೋ ಆಗ್ಯಾನ ಅನ್ನಕತ್ತಾರ ತಡಿ ಎಲ್ಲಾರ ಅಂತೇಳಂದ. ನೋಡಿದ್ರಲ್ಲಿ ಸ್ಪೆಷಲ್ ರೀ. ಸ್ಪೆಷಲ್ ಫಸ್ಟಿಗೆ ಏನಪ್ಪ ಅಂದ್ರೆ ಹುಬ್ಳಿಗೆ ಹೋಗೋರು, ಆಮೇಲೆ ಕಡೆ ಬಂದ ನಂತರ ಹಿರಿಯರ ಹಬ್ಬ ರೀ. ಹಿರಿಯರ ಹಬ್ಬ ಅಂತ ಹೇಳಿದ್ರೆ ನಾವು ಮನೆಯೊಳಗೆ ಈ ಥರ ಎಲ್ಲ ಮಾಡ್ತೀವಿ ರೀ. ಮತ್ತು ಎಲ್ಲರದು ಊಟ ಆಯ್ತು ರೀ. ನಮ್ದು ಅಮ್ಮರು ಊಟ ಮಾಡಿದ್ರು, ನಮ್ಮದು ಊಟ ಆಯಿತು. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.